Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 103ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್.
ಶ್ರೀರಾಮನ ಯಜ್ಞಾಶ್ವ ದೇವಪುರವನ್ನು ಪ್ರವೇಶಿಸಿದೆ. ವೀರಮಣಿ ಅದನ್ನು ಬಂಧಿಸಿದ್ದಾನೆ. ಶತ್ರುಘ್ನ ಕುದುರೆಯನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ದೇವಪುರದ ಮೇಲೆ ಮುತ್ತಿಗೆಯನ್ನು ಹಾಕಿದ್ದಾನೆ. ತೀವ್ರವಾದ ಪ್ರತಿರೋಧವನ್ನೊಡ್ಡಿದ್ದಾನೆ ವೀರಮಣಿಯ ಮಗನಾದಂತಹ ರುಕ್ಮಾಂಗದ. ರುಕ್ಮಾಂಗದ ಭರತಪುತ್ರ ಪುಷ್ಕಳ ಅವರ ಮಧ್ಯೆ ಘೋರವಾದಂತಹ ಸಂಗ್ರಾಮ ನಡೆಯುತ್ತಾ ಇದೆ. ಸಂಗ್ರಾಮದ ಮಧ್ಯದಲ್ಲಿ ಓರ್ವರಿನ್ನೋರ್ವರನ್ನು ಪಚಾರಿಸುವಂತಹ ಮೂದಲಿಕೆಯ ಮಾತುಗಳನ್ನಾಡ್ತಾ ಇದ್ದಾರೆ.
ಆಗಳ್ ರುಕ್ಮಾಂಗದಂ ಪಗೆಯಂಬಂ ಕಡಿದು ಪಡಿಸರಲನ್ನಾರ್ದೆಚ್ಚು.
ಪುಷ್ಕಳ ರುಕ್ಮಾಂಗದನಲ್ಲಿ ಹೇಳ್ತಾನೆ, ನೀನು ಶಿಶು ಇದ್ದಿ, ಶಿಶು ಹತ್ಯೆ ಮಾಡುವುದನ್ನು ನಾನು ಬಯಸುವುದಿಲ್ಲ, ಹೋಗಿ ನಿನ್ನಪ್ಪನನ್ನು ಕಳುಹಿಸು ಎನ್ನುವ ಹಾಗೆ ಮೂದಲಿಸಿದರೆ ರುಕ್ಮಾಂಗದ ಪುಷ್ಕಳನ ಬಾಣವನ್ನು ಕತ್ತರಿಸಿ ಪ್ರತಿಯಾಗಿ ತನ್ನ ಹರಿತವಾದಂತಹ ಬಾಣವನ್ನು ಪುಷ್ಕಳನಿಗೆ ಎಸೆದು ಪುಷ್ಕಳನ ಮಾತುಗಳಿಗೆ ಉತ್ತರವನ್ನು ಕೊಡ್ತಾನೆ.
ಎಲಲೆಯೇ ಮನೆಯೊಳಡ್ಡಿ ನಿಂದು ಹಯಮಂಬೇಡುವ ನೀನಾವ ನಾಡಗಂಡುಗಲಿಯೋಗೋ ಗೋಗೋ. ಆರ್ಪೊಡೆ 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 ಕಡು ಕೈದು ಗೆಲ್ವುದು ಅಲ್ಲದೊಡೆ ಅಲ್ಲದೊಡೆಗೆ ಹಯದ ಪಂಬಲ ನುಳಿದು ಕೆಮ್ಮನೆ ಪೋಪುದೋಗೋ. ಪಸುಳೆ ಗಿಸುಳೆ ಎಂದು ತೆಗಳ್ವ ನೀ ಮೇಣಾವ ಮುದಿಗೂಗೆಯೋ ಪಸುಳೆತನಂ ಕೋಲ್ಗೊಳವೇ ಅಯ್ಯ ನಂಬರಿ ಪುದುಗಡ ಅಯ್ಯ ನಂಬರಿ ಪುದುಗಡ ನಿಮ್ಮಂಬಾರಿಸಿ ಜೈಮಿನಿಗೆ ಸೇರಿಸಿ ದಿಂಬಳಿಕಂ ಎಂದಾಡಿದಂ ಗೋಗೋ.
ಏನು ಹೇಳ್ತೀನಿ ನೀನು? ರುಕ್ಮಾಂಗದ ಹೇಳ್ತಾನೆ, ಯುದ್ಧಕ್ಕೆ ಬಂದವನು ನೀನು, ನಿನ್ನ ನೊಟ್ಟಿಕೊಂಡು ನಿಂತಿದ್ದೀಯ. ಆದರೆ ಆ ಸಂದರ್ಭದಲ್ಲಿ ಕುದುರೆಯನ್ನು ಬಿಟ್ಟು ಕೊಡುವ ಮಾತುಗಳನ್ನಾಡ್ತಾ ಇದ್ದಿ. ನೀನು ಯಾವ ಊರಿನ ಗಂಡುಗಲಿಯೋ? ಯುದ್ಧಕ್ಕೆ ನಿಂತು ಕುದುರೆಯನ್ನು ಬೇಡ್ತೀಯಲ್ಲ, ನಿನ್ನಿಂದ ಸಾಧ್ಯವಾಗುತ್ತದೆ ಅಂತಾದರೆ ನಿನ್ನ ಪರಾಕ್ರಮವನ್ನು ತೋರಿಸಿ ಹೋರಾಡಿ ನೀನು ಗೆಲ್ಲಬೇಕು. ಅದಲ್ಲದಿದ್ರೆ ಆ ಕುದುರೆಯ ಹಂಬಲವನ್ನೇ ಬಿಟ್ಟು, ಅದರ ಆಸೆಯನ್ನೇ ಬಿಟ್ಟು ಸುಮ್ಮಗೆ ಇಲ್ಲಿಂದ ಹೊರಟು ಹೋಗಬೇಕು. ಮೂದಲಿಕೆಯ ಮಾತುಗಳಲ್ಲಿ ನನ್ನನ್ನು ಪಸುಳೆ ಗಿಸುಳೆ ಎನ್ನುವ ಹಾಗೆ ನೀನು ತೆಗಳ್ತೀ ಅಂತಾದರೆ ನಿನ್ನಲ್ಲೇ ಕೇಳ್ತೇನೆ, ನಾನು ಹಸುಳೆ ಹೌದು, ನೀನು ಯಾವ ಮುದಿಗೂಗೆ, ನಿನಗೆಷ್ಟು ವಯಸ್ಸಾಯಿತು? ಪುಷ್ಕಳನೂ ಕೂಡ ಯುವಕನಾದ ರಾಜಕುಮಾರನೇ ಇದ್ದಾನೆ. ರುಕ್ಮಾಂಗದನಿಗಿಂತ ಒಂದೆರಡೋ ವರ್ಷ ಹೆಚ್ಚಾಗಬಹುದು. ಆದರೆ ಅಷ್ಟು ಮಾತ್ರಕ್ಕೆ ನನ್ನಲ್ಲಿ ಪಸುಳೆತನವನ್ನೆಲ್ಲಿ ಕಂಡೆ? ಇರ್ಲಿ, ನನಗೆ ಶಿಶುತನ ಇರಬಹುದು, ನನ್ನ ಬಾಣಗಳಿಗೆ ಪಸುಳೆತನ ಉಂಟೇ? ಹಾಗಾಗಿ ಬೇಡ ಆ ಮಾತುಗಳು. ಏನು ಹೇಳ್ತಿ? ನನ್ನ ಅಪ್ಪನನ್ನು ಭರಿಸಬೇಕು ಅಂತ ಹೇಳ್ತೀಯ. ಅಯ್ಯನಂಬರಿಪುದುಗಡ, ಭರಿಸ್ತೇನೆ. ಯಾವಾಗ? ನಿಮ್ಮಂ ಬಾರಿಸಿ, ನಿಮ್ಮನ್ನು ರಣಕ್ಷೇತ್ರದಲ್ಲಿ ಸಂಹರಿಸಿ ಸೈಮಿನಿಗೆ ಯಮನ ಊರಿಗೆ ಸೇರಿಸಿದ ಮೇಲೆ ನಮ್ಮಪ್ಪನನ್ನು ಭರಿಸ್ತೇನೆ, ನನ್ನ ಶೌರ್ಯವನ್ನು ಅವನ ಮುಂಭಾಗದಲ್ಲಿ ತೋರಿಸುವುದಕ್ಕೆ ಎನ್ನುವ ಹಾಗೆ ರುಕ್ಮಾಂಗದ ಹೇಳ್ತಾನೆ.
ಅನಿತರುಳ್ ಭಾರತಿ ಮುನಿಸಿಂ ರುಕ್ಮಾಂಗದನ ಸರಿಸದೊಳ್ವತ್
ಆ ಪುಷ್ಕಳನಿಗೆ ಮುದ್ದಣ ಉಪಯೋಗಿಸಿದ ಶಬ್ದ ಇಲ್ಲಿ ಎಷ್ಟು ಚಂದ ಅದು. ಭಾರತಿ, ಭರತನ ಮಗ. ಆದರೆ ಆ ಕ್ಷಣಕ್ಕೆ ಶ್ರೀಮಂತವಾದ ಆ ಶಬ್ದ ಅದೆಷ್ಟು ಅರ್ಥಗಳನ್ನು ಬಿಂಬಿಸ್ತದೆ ಇದರಲ್ಲಿ. ಭರತನ ಮಗ, ಭರತನಾದರೋ ಗುಣಗಣಗಳಿಂದ ಸಂಪನ್ನನಾದವ. ಹಾಗಾದರೆ ಪುಷ್ಕಳನೂ ಹಾಗೆಯೇ ಅಲ್ವೇ? ಹಾಗಾಗಿ ಯುದ್ಧಕ್ಕೆ ನಿಜವಾಗಿ ಕೈ ಮಾಡುವ ಮೊದಲು ಅವ ಕ್ಷಮಾಗುಣವನ್ನೇ ತೋರಿಸಿ ಆ ಮಾತುಗಳನ್ನಾಡಿದ್ದು. ಆದರೆ ಆ ಮಾತುಗಳಿಗೆ ರುಕ್ಮಾಂಗದನಲ್ಲಿ ಯಾವ ಮೌಲ್ಯವೂ ಸಿಗದೇ ಹೋದಾಗ ಭಾರತಿ ಪುಷ್ಕಳ ನಿಜವಾದ ಮುನಿಸಿನಿಂದಲೇ ತನ್ನ ರಥವನ್ನು ಮತ್ತೆ ರುಕ್ಮಾಂಗದನ ಸರಿ ಸಮಾನವಾಗಿ ಒತ್ತಿ ನಿಲ್ಲಿಸಿ ಏನು ಮಾಡ್ತಾನೆ?
ಪತ್ತಂಬುಗಳಿಂ ಹಯಮನು
10 ಬಾಣಗಳಿಂದ ಕುದುರೆಗಳನ್ನು,
ಏಳಂಬಿಂ ಸಾರಥಿಯ
7 ಬಾಣಗಳಿಂದ ಸಾರಥಿಯನ್ನು,
ಐದಂಬುಗಳಿಂ ವ್ರತಮ
5 ಬಾಣಗಳಿಂದ ರಥವನ್ನು,
ಎರಡರಿಂ ಧ್ವಜಮಂ
ಎರಡು ಬಾಣಗಳಿಂದ ಧ್ವಜ ದಂಡವನ್ನು
ರುಕ್ಮಾಂಗದನ ಸರಿಸದೊಳ್ ಒತ್ತಿ ಪತ್ತಂಬುಗಳಿಂ ಕಯಮನ್ ಏಳಂಬಿಂ ಸಾರಥಿಯನ್ ಐದಂಬುಗಳಿಂ ರಥಮನ್ ಎರಡರಿಂ ಧ್ವಜಮಂ ಮುರಿದು ಬೊಬ್ಬಿರಿದು ಕೂರಂಬಿನಾದನಯೇ ಬಿಲ್ಲಂ ಮುಕ್ಕುಡಿಗೈದಂ.
ಎಷ್ಟು ಸುಂದರವಾಗಿ ಹೋರಾಡ್ತಾ ಇದ್ದಾನೆ ಪುಷ್ಕಳ. ಅದನ್ನು ಕವಿ ವರ್ಣಿಸಿದಂತಹ ರೀತಿಯೂ ಅಷ್ಟೇ ಅದ್ಭುತ. ಅಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ದಾರೋ ಎನ್ನುವ ಹಾಗೆ. ಮೊದಲಿಗೆ 10 ಬಾಣ, ಮತ್ತೆ 7, ಮತ್ತೆ 5, ಮತ್ತೆ 2, ಆಮೇಲೆ ಮತ್ತೆ ಕೊನೆಯ ಒಂದು ಬಾಣದಿಂದ ರುಕ್ಮಾಂಗದ ತಾನು ಕೈಯಲ್ಲಿ ಹಿಡಿದಂತಹ ಬಿಲ್ಲನ್ನೇ 3 ತುಂಡು ಮಾಡಿ ಹಾಕಿದ್ದಾನೆ ಪುಷ್ಕಳ. ಹಾಗಾಗಿ ರುಕ್ಮಾಂಗದನಿಗೆ ಈ ಹೊತ್ತು ರಥ ಇಲ್ಲ, ಸಾರಥಿ ಇಲ್ಲ, ಕುದುರೆಗಳಿಲ್ಲ, ಕೈಯಲ್ಲಿ ತಾನು ಹಿಡಿದಂತಹ ಬಿಲ್ಲೂ ಕೂಡ ತುಂಡಾಗಿ ಹೋಯಿತಲ್ಲ. ಏನು ಮಾಡ್ತಾನಪ್ಪ ರುಕ್ಮಾಂಗದ?
ಅನಂತರಂ ಅರಮಗಂ ಪಡಿದೇರ ನೇರಿಯೂ ಪೊದಬನಂ ತೇರಾಳನ್ ಏರ್ಪಡಿಸಿಯೂ ಪೊದತೆನಿಪ್ಪ ಬಿಲ್ಲಂ ಕೊಂಡಳವಟ್ಟು ಗೇ ಒಡೆದು ಮಾರ್ಕೊಂಡು ಕನಲ್ದು.
ಸುಮಗಿರ್ತಾನೋ ರುಕ್ಮಾಂಗದ? ಇಲ್ಲ. ಯಾಕಂದ್ರೆ ಅವ ಅರಮಗನಿದ್ದಾನೆ, ಪರಾಕ್ರಮಿಯವ. ಹೊಸತಾದಂತಹ ಇನ್ನೊಂದು ರಥವನ್ನು ಸಿದ್ಧಪಡಿಸಿಕೊಂಡಿದ್ದಾನೆ, ಅದನ್ನೇ ಏರಿಕೊಂಡಿದ್ದಾನೆ. ಆಮೇಲೆ ಹೊಸ ಬಿಲ್ಲು, ಹೊಸ ಸಾರಥಿ, ಹೊಸ ಕುದುರೆಗಳು ಎಲ್ಲವನ್ನೂ ಕೂಡ ಸಜ್ಜು ಮಾಡಿಕೊಂಡು ಮತ್ತೆ ತನ್ನ ಬಿಲ್ಲನ್ನು ಅದರ ಹಗ್ಗವನ್ನೆಳೆದು ಧನುಷ್ಟಂಕಾರವನ್ನು ಮಾಡಿ ಮತ್ತೆ ಪುಷ್ಕಳನ ಮುಂಭಾಗದಲ್ಲಿ ನಿಂತುಕೊಂಡು ವಿಶೇಷವಾದಂತಹ ಸಿಟ್ಟಿನಿಂದ ಕನಲಿ,
ಎಲೆಲೆ ಮೂಳ
ಕೆಟ್ಟವನೇ,
ಅಂತುಡೇ ದೊರ್ಕು
ಇಷ್ಟು ಸೊಕ್ಕೆ ನಿನಗೆ,
ತೇರು ಬಾರುವಂ ಪೋದಡೆ
ಹ್ಮ್
ಬಿಲ್ ಮುರಿದಡೆ ಪಡಿದೇರಿರದೆ ಸಾರಥಿ ಬಾರನೆ ನಿನ್ನಂತಿರಾಮ್ ದೇಸಿಗನೇ.
ಹ್ಮ್ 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 ಹೋಗಲಿಯೋ ತೇರು ಹೋಗಲಿ, ಕುದುರೆಗಳು ಹೋಗಲಿ, ಬಿಲ್ ಮುರಿದು ಹೋಗಲಿ, ಏನಾದೀತು? ತೇರು ಒಂದು ಹೋದರೆ ಇನ್ನೊಂದಿಲ್ಲವೇ, ಪಡಿದೇರಿರದೆ. ಒಬ್ಬ ಸಾರಥಿ ಸತ್ತನೆಂದಾದರೆ ಇನ್ನೋರ್ವ ಸಾರಥಿಯನ್ನು ನಾವು ಹೊಂದಿಸಲಾರೆವೆ.
ಏನು ತಿಳ್ಕೊಂಡಿಯೋ? ನಿನ್ನ ಹಾಗೆ ನಾವೇನು ಗತಿಗೆಟ್ಟವರೋ, ದೇಶ ದೇಶಾಂತರಗಳಲ್ಲಿದ್ದೆವು. ಇದು ನಮ್ಮದೇ ಊರು, ನಮಗೆ ಬೇಕಾದಂತಹ ಸಾಹಿತ್ಯಗಳೆಲ್ಲ ಇಲ್ಲೇ ಹತ್ತಿರದಲ್ಲಿ ಬೇಕಾದಂತೆ ನಾವು ಜೋಡಿಸಿಕೊಳ್ಳಬಲ್ಲೆವು. ಹಾಗಾಗಿ ಅಷ್ಟು ಮಾತ್ರಕ್ಕೆ ಗೆದ್ದೆ ಅಂತ ತಿಳಿಯಬೇಡ.
ತೋಳಬಲ್ಪಿಂಗೆವೆಯೋ ಎಂದು ಕಿಡಿಗದರುವ ಪೊಂಗರಿಯ ಕೋಲ್ಗಳಂಪಗೆಚ್ಚಂ
ಆದೀತು, ನನ್ನ ರಥವನ್ನು ನಾಶ ಮಾಡು, ಸಾರಥಿಯನ್ನು ನಾಶ ಮಾಡು, ಕುದುರೆಗಳನ್ನು ಸಂಹರಿಸು, ಬಿಲ್ಲನ್ನು ಮುರಿ. ಆದರೆ ನನ್ನ ತೋಳ ಪರಾಕ್ರಮವನ್ನು ನೀನು ಏನು ಮಾಡಬಲ್ಲೆ, ಏನು ಮಾಡಬಲ್ಲೆ? ಅದನ್ನೀಗ ನಿನಗೆ ತೋರಿಸ್ತೇನೆ. ಕಿಡಿಯನ್ನೇ ಕೆದರುವಂತಹ ಬಂಗಾರದ ಗರಿಗಳುಳ್ಳ ಹೊಸ ಹರಿತವಾದ ಬಾಣಗಳಿಂದ ಮತ್ತೆ ಪುಷ್ಕಳನಿಗೆ ಎಸೆದಿದ್ದಾನೆ.
ಇಂತೆಚ್ಚಂಬುಗಳಂ ಕೊಚ್ಚಿ ಪುಷ್ಕಲಂ ಮೇಣೊರ್ಮೆಯುಂ ವರೂತಮಂ ಮುರಿದು ಸಾರಥಿಯಂ ತರಿದಂ.
ಹೀಗೆ ರುಕ್ಮಾಂಗದ ಹೊಸ ಬಾಣಗಳನ್ನೆಸೆದರೆ ಪುಷ್ಕಳ ಮತ್ತೆ ಆ ಬಾಣಗಳನ್ನು ಕೊಚ್ಚಿ ಹಾಕಿದ್ದಾನೆ. ಆಮೇಲೆ ಮತ್ತೊಮ್ಮೆ ತನ್ನ ಹಿಂದಿನ ಆ ಪರಾಕ್ರಮವನ್ನೇ ಪುನರಾವರ್ತಿಸಿ ಇನ್ನೊಮ್ಮೆ ರುಕ್ಮಾಂಗದನ ರಥವನ್ನೂ ಮುರಿದು ಹಾಕಿ, ಅವನ ಸಾರಥಿಯನ್ನು ತರಿದು ಹಾಕಿ, ಕುದುರೆಗಳನ್ನು ಸಂಹರಿಸಿ ಮತ್ತೆ ನೋಡ್ತಾ ಇದ್ದಾನೆ, ಈಗ ಏನು ಮಾಡ್ತೀ?
ಅಂತಪ್ಪುದು ಈ ತೇರೇವುದೆಂದು ನೆಲಕಿಳಿತಂದು ಬೇರಿಗನನ್ನಪ್ಪಳಿಸುವೆನ್ ಎಂದೇ ಕೋಲ್ಗಳನ್ನು ತಿರುವಾಯ್ಗೆ ಪೂಡಿ ಕಾದಿದಂ.
ಮತ್ತೆ ನೋಡ್ತಾನೆ ರುಕ್ಮಾಂಗದ, ತನ್ನ ರಥ ಇಲ್ಲ, ಸಾರಥಿ ಇಲ್ಲ, ಕುದುರೆಗಳು ಸತ್ತಿದ್ದಾವೆ. ಈ ರಥವೇ ಯಾಕೆ ತನಗೆ ಎನ್ನುವ ಹಾಗೆ ನಿರ್ಣಯಿಸ್ತಾನವ. ಬೇಡ, ಇನ್ನೊಂದು ಹೊಸ ರಥವನ್ನು ತರಿಸುವುದಿಲ್ಲ, ಇನ್ನೊಬ್ಬ ಸಾರಥಿಯ ಸಾವಿಗೆ ಕಾರಣನಾಗುವುದಿಲ್ಲ, ಹಾಗಾಗಿ ರಥವೇ ಬೇಡ, ಕೆಳಗಿಳಿದು ಕಾದಾಡ್ತೇನೆ. ನೆಲಕ್ಕಿಳಿದಿದ್ದಾನೆ ರಥದಿಂದ ರುಕ್ಮಾಂಗದ. ಇಷ್ಟಕ್ಕೂ ಕಾರಣನಾದಂತಹ ಈ ನನ್ನ ಶತ್ರು ಇದ್ದಾನಲ್ಲ, ಅವನನ್ನು ಈಗ ಅಪ್ಪಳಿಸ್ತೇನೆ, ನೆಲದಲ್ಲಿ ನಿಂತು ಯೋಧನಾಗಿ ಹೊಡೆಯುತ್ತೇನೆ. ತನ್ನ ಧನುಸ್ಸನ್ನು ತೆಗೆದು ಅದರ ತಿರುವಿಗೆ ಬಾಣವನ್ನು ಹೂಡಿ ಮತ್ತೆ ಕಾದಾಟವನ್ನು ತೊಡಗುವುದಕ್ಕೆ ಸಿದ್ಧನಾಗಿದ್ದಾನೆ ರುಕ್ಮಾಂಗದ.
ಆ ಪುಷ್ಕಲಂ ತಾನುಂ ತೇರನುಳಿದು ಧರೆಗೆ ಧುಮ್ಮಿಕ್ಕಿ ಮಾರಾಂತ ಗೈದುಗಾರನೊಳ್ ಪೊಣರ್ದಂ.
ನೋಡಿದ್ದಾನೆ ಪುಷ್ಕಳ. ಈ ರುಕ್ಮಾಂಗದ ಹೀಗೆ ಕೆಳಗಿಳಿದು ಹೋರಾಟವನ್ನು ತೊಡಗಿದರೆ ತಾನೇಕೆ ರಥದಲ್ಲಿರಲಿ? ಯುದ್ಧ ಧರ್ಮ ಎಲ್ಲ ಅಯೋಧ್ಯೆಯವರಲ್ವೇ? ಆ ಶ್ರೀರಾಮನ ಗುಣಗಳನ್ನೇ ಮೈಗೂಡಿಸಿಕೊಂಡವರೇ ಅಲ್ವೇ ಅವರೆಲ್ಲವರೂ ಕೂಡ. ಇವನಿಗೆ ರಥ ಇಲ್ಲ ಅಂತಾದ್ರೆ ತಾನೂಗೂ ಬೇಡ. ತಾನುಂ ತೇರನುಳಿದು ರಥವನ್ನು ಬಿಟ್ಟು ಧರೆಗೆ ಜಿಗದಿದ್ದಾನೆ, ನೆಲದಲ್ಲಿದ್ದಾನೆ. ಈಗ ಪುಷ್ಕಳನೂ ಕೂಡ ತನ್ನ ಮುಂಭಾಗದಲ್ಲಿ ಯುದ್ಧಕ್ಕೆ ಸಿದ್ಧನಾಗಿ ನಿಂತಹ ರುಕ್ಮಾಂಗದನ ಜೊತೆಗೆ ಪುಷ್ಕಳನು ಸರಿಸಮಾನನಾಗಿ ಅದೇ ರೀತಿಯಾಗಿ ಹೋರಾಟವನ್ನು ತೊಡಗಿದ್ದಾನೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.